Welcome to our channel. Please subscribe my channel.
ಇಂದಿನ ವಿಡಿಯೋದಲ್ಲಿ ನಾವು ಸಮೂಹ ಮಾಧ್ಯಮ ದಿನಾಚರಣೆ ಕುರಿತು ತಿಳಿಯೋಣ. ಪ್ರತಿ ವರ್ಷ ಜೂನ್ 30ರಂದು ಸಾಮೂಹಿಕ ಮಾಧ್ಯಮ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಜಗತ್ತಿನ ಯಾವುದೇ ಮೂಲೆಯಲ್ಲಿ ನಡೆಯುವ ಸುದ್ದಿಯನ್ನು ನಮಗೆ ತಲುಪಿಸುವ ಕೆಲಸವನ್ನು ಸಮೂಹ ಮಾಧ್ಯಮಗಳು ಮಾಡುತ್ತಿವೆ. ದೂರದರ್ಶನ, ರೇಡಿಯೋ ಮತ್ತು ಇಂಟರ್ನೆಟ್ನಂತಹ ಮಾಧ್ಯಮಗಳು ಪ್ರಪಂಚದಾದ್ಯಂತ ನಡೆಯುವ ದೈನಂದಿನ ಘಟನೆಗಳನ್ನು ತಿಳಿಸುತ್ತವೆ. ಮಕ್ಕಳಿಗೆ ಸರಿಯಾದ ಮೌಲ್ಯಗಳನ್ನು ಕಲಿಸಲು ಉತ್ತಮವಾದ ಮಾಧ್ಯಮವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ದಿನಪತ್ರಿಕೆಗಳು ಸಮಾಜದ ಮೇಲೆ ಸಕಾರಾತ್ಮಕ ಪ್ರಭಾವವನ್ನು ಬೀರುತ್ತವೆ. ನಾವು ಪುಸ್ತಕಗಳಿಂದ ಪಡೆಯಲಾಗದ ಜ್ಞಾನವನ್ನು ದಿನಪತ್ರಿಕೆಗಳಿಂದ ಪಡೆಯುತ್ತೇವೆ. ಸಮೂಹ ಮಾಧ್ಯಮಗಳು ಜನರಿಗೆ ಮಾಹಿತಿ ನೀಡುವುದರ ಜೊತೆಗೆ ಮನರಂಜನೆಯನ್ನು ಸಹ ನೀಡುತ್ತವೆ. ದೂರದರ್ಶನದ ಪಾತ್ರ ಮುಖ್ಯವಾದದ್ದು. ವಿಷಯ ಗ್ರಹಿಕೆಯೊಡನೆ ದೃಶ್ಯ ದರ್ಶನವಾಗುವುದು. ಮೌಢ್ಯ ಮತ್ತು ಅಂಧ ಆಚರಣೆಯನ್ನು ಹೋಗಲಾಡಿಸಲು ಪ್ರಮುಖ ಪಾತ್ರ ವಹಿಸುತ್ತವೆ. ಪತ್ರಿಕೆಗಳು ದೈನಂದಿನ ಘಟನೆಗಳ ಜೊತೆಗೆ ಜಾಹೀರಾತಿನ ಮೂಲಕ ವಸ್ತು, ಸೇವೆಗಳಿಗೆ ಮಾರುಕಟ್ಟೆಯನ್ನು ಒದಗಿಸುತ್ತವೆ. ರೇಡಿಯೋ ಸಹ ಪ್ರಮುಖ ಸಮೂಹ ಮಾಧ್ಯಮವಾಗಿದ್ದು, ದೇಶ ವಿದೇಶಗಳ ಸುದ್ದಿಯನ್ನು ತಿಳಿಸುವ ಮೂಲಕ ನಾಟಕ, ಮನರಂಜನೆಯನ್ನು ನೀಡುತ್ತದೆ. ತರಂಗಗಳ ಮೂಲಕ ಸುದ್ದಿಯನ್ನು ಪ್ರತಿಯೊಬ್ಬರ ಮನೆಗೆ ತಲುಪಿಸುತ್ತದೆ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.